Hi viewers, welcome to Flavour by Sheeba channel. ನಾನಿವತ್ತು ನಿಮಗೆ ಈಸಿಯಾಗಿರುವ ಡೆಲಿಷಿಯಸ್ ಆಗಿರುವ ಒಂದು ಸ್ವೀಟ್ ಮಾಡಿ ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇದು ಯಾವುದರಿಂದ ಮಾಡಿದ್ದಾರೆ ಅಂತಲೇ ಗೊತ್ತಾಗೋದಿಲ್ಲ ತಿನ್ನೋರಿಗೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಮನೇಲಿ ಮಾಡಿ ನೋಡಿ, ಅದು ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ, ಒಂಥರ ತಿಕ್ಕಾಗಿ ಆ ಒಂದು ತುಪ್ಪದ್ದು ಇದೆಲ್ಲ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ. ಈಗ ಏನೇನು ಥಿಂಗ್ಸ್ ಬೇಕು ಅಂತ ಹೇಳ್ತೀನಿ. ಫಸ್ಟು ಬ್ರೆಡ್, ಎರಡು ಪೀಸ್ ಬ್ರೆಡ್ ಇಟ್ಕೊಳ್ಳಿ, ಒಂದು ಕಪ್ಪು ಹಾಲು, ಆಮೇಲೆ ಗೋಡಂಬಿ ದ್ರಾಕ್ಷಿ, ಆಮೇಲೆ ಒಂದು ಕಪ್ಪು ಕ್ಯಾರೆಟ್ ತುರಿದಿರೋದು, ಮತ್ತು ತುಪ್ಪ. ಅದಾದಮೇಲೆ ಹಾಲಿನ ಕೆನೆ, ಇದು ಹಾಲಿನ ಕೆನೆ ಇಟ್ಕೊಂಡಿರೋದು. ಆಮೇಲೆ ಸಕ್ಕರೆನ ನಾನು ಏಲಕ್ಕಿ ಹಾಕಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಿಷ್ಟು ಥಿಂಗ್ಸು: ಬ್ರೆಡ್ಡು, ಹಾಲು, ಗೋಡಂಬಿ ದ್ರಾಕ್ಷಿ, ಸಕ್ಕರೆ ಪುಡಿ, ಕ್ಯಾರೆಟು ತುರಿದಿರೋದು, ಹಾಲಿನ ಕೆನೆ, ತುಪ್ಪ. ಇದಿಷ್ಟು ಥಿಂಗ್ಸು ಬೇಕಾಗಿರೋದು. ಬಾ ಪಾತ್ರೆ ಇಡಿ, ಪಾತ್ರೆಯಲ್ಲಿ ಬಿಸಿ ಆದಮೇಲೆ ತುಪ್ಪ ಹಾಕಿ, ಒಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ ಅದು ಬಿಸಿ ಆಗಲಿ. ಅದು ಮೆಲ್ಟ್ ಆದಮೇಲೆ ಗೋಡಂಬಿ ದ್ರಾಕ್ಷಿ ಹಾಕ್ಕೊಳ್ಬೇಕು. ಗೋಡಂಬಿ ದ್ರಾಕ್ಷಿನ ಒಂದು ಲೈಟ್ ಗೋಲ್ಡನ್ ಕಲರ್ ಬರೋ ತನಕ ಅದನ್ನು ಫ್ರೈ ಮಾಡಿ ತೆಗಿಬೇಕು. ನೋಡಿ, ಗೋಡಂಬಿ ದ್ರಾಕ್ಷಿ ಹಾಕ್ಕೊಳ್ಬೇಕು. ಆಮೇಲೆ ನಮಗೆ ಪಾಯಸ ಆದಮೇಲೆ ಬೇಕಾದರೆ ಡ್ರೈ ಫ್ರೂಟ್ಸ್ ಹಾಕ್ಕೊಳ್ಬೋದು, ಮೀನ್ಸ್ ಬಾದಾಮಿ, ಕ ಖರ್ಜೂರ ಅದೆಲ್ಲ ಹಾಕ್ಕೊಳ್ಬೋದು. ನಿಮ್ಮ ಖುಷಿ, ಅದು ನಮ್ಮ ಟೇಸ್ಟಿಗೆ ಇನ್ನೂ ಡೆಲಿಷಿಯಸ್ ಆಗಿರುತ್ತೆ ಆಗ ತಿನ್ನುವಾಗ. ನೋಡಿ, ಗೋಡಂಬಿ ದ್ರಾಕ್ಷಿ ಫ್ರೈ ಆದಮೇಲೆ ಅದನ್ನು ತೆಗೆದಿಟ್ಕೊಂಡ್ಬಿಡ್ಬೇಕು. ಆಮೇಲೆ ತುರಿದಿರೋಂಥ ಕ್ಯಾರೆಟ್ ಹಾಕಿ ಅದು ಹಸಿ ವಾಸನೆ ಹೋಗುವವರೆಗೂ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಆ ನೀರಿನ ಅಂಶ ಎಲ್ಲ ಹೋಗ್ತದೆ. ಅದು ಹೋದಾದಮೇಲೆ ನಾವು ಹಾಲು ತೆಗೆದಿಟ್ಕೊಂಡಿರ್ತೀವಲ್ಲ, ಒಂದು ಕಪ್ ಹಾಲನ್ನ ಕ್ಯಾರೆಟ್ ಜೊತೆಗೆ ಹಾಕಿ ಅದನ್ನು ಬೇಯಿಸಬೇಕು. ತುಂಬ ಟೈಮ್ ಏನು ತೊಗೊಳ್ಳಲ್ಲ, ಒಂದು ಟೂ ಮಿನಿಟ್ಸ್ ಆಗ್ತದೆ ಅಷ್ಟೇ. ಮುಚ್ಚಿಟ್ಬಿಟ್ಟು ಬೇಯಿಸಿ, ಬೇಗ ಬೇಯುತ್ತೆ. ಬೆಂದಾದ್ಮೇಲೆ ಹಾಲು ಜೊತೆಗೆ ಬೆಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಆಮೇಲೆ ನೋಡಿ, ಈಗ ಮುಚ್ಚಿಡಬೇಕು. ಮುಚ್ಚಿಟ್ಬಿಟ್ಟು ಒಂದು ಟೂ ಮಿನಿಟ್ಸ್ ಬೇಯಲಿ. ಅದು ಗೊತ್ತಾಗುತ್ತೆ ನಮಗೆ, ಒಂದು ಕುದಿ ಬಂದು ಸ್ವಲ್ಪ ಕುದ್ದಂಗೆ ಆದಾಗ ಕ್ಯಾರೆಟ್ನ ಬೇಕಾ ತೆಗೆದು ನೋಡಿ, ಅದು ಪ್ರೆಸ್ ಮಾಡುವಾಗ ಬೆಂದಿರುತ್ತೆ, ಹಂಗೆ ನೋಡ್ಕೊಳ್ಬೇಕು. ಇದಾದಮೇಲೆ ಇದು ಹಿಂಗೆ ತಿಕ್ಕಾಗಿದೆ ನೋಡಿ, ಹೀಗೆ ನೋಡಿ ಕ್ಯಾರೆಟ್ ಬೆಂದಿದೆಯಾ ಅಂತ ನೋಡಿದ್ರೆ ಚೆನ್ನಾಗಿ ಬೆಂದಿರುತ್ತೆ, ಅದ್ರ ಕಲರ್ಲ್ಲ ಚೇಂಜ್ ಆಗಿರುತ್ತೆ, ಆಗ ಗೊತ್ತಾಗುತ್ತೆ ನಮಗೆ. ಕ್ಯಾರೆಟ್ ಬೆಂದಾದಮೇಲೆ ನಾವು ಬ್ರೆಡ್ ಇಟ್ಕೊಂಡಿರ್ತೀವಲ್ಲ, ಅದು ಆ ಟೂ ಪೀಸ್ ಬ್ರೆಡ್ನ ಚೆನ್ನಾಗಿ ಪುಡಿ ಪುಡಿ ಮಾಡ್ಕೊಂಬಿಡ್ಬೇಕು. ಕೈಯಲ್ಲೇ ಹುಡಿ ಮಾಡ್ಕೊಳ್ಳಿ. ಅದನ್ನು ಮಾಡ್ಕೊಂಬಿಟ್ಟು ಇದ್ರ ಜೊತೆಗೆ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಅದನ್ನು ಕೂಡ ಒಂದು ಒಂದು ನಿಮಿಷ ಮುಚ್ಚಿ ಬೇಯಿಸಿ, ಬೇಗ ಬೇಯುತ್ತೆ. ಅದನ್ನು ಸಾಫ್ಟಾಗಿರುತ್ತೆ ನೋಡಿ, ಬಿಸಿ ಅದರಲ್ಲಿ ಹಾಕಿದ ತಕ್ಷಣ ಬೇಗ ಬೇಯುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ತಿಕ್ಕಾಗ್ತದೆ. ಈಗ ತಿಕ್ಕಾದಮೇಲೆ ಮುಚ್ಚಿಡಿ, ಒಂದೆರಡು ನಿಮಿಷ ಬೇಯಲಿ. ಸ್ವಲ್ಪ ಹಾಲನ್ನ ಇನ್ನೊಂಚೂರು ಹಾಕ್ಕೊಳ್ಳಿ, ಯಾಕಂದರೆ ತಿಕ್ಕಾಯಿತು ಅಂತ ಅನಿಸಿದಾಗ ಸ್ವಲ್ಪ ಹಾಲು ಹಾಕ್ಕೊಳ್ಳಿ. ಅದನ್ನು ಸ್ವಲ್ಪ ಲೂಸಾಗಿ ಇಟ್ಕೊಂಡು ತಿನ್ಬೋದು ಅಥವಾ ತಿಕ್ಕಾಗೂ ತಿನ್ಬೋದು, ನಮ್ಮ ನಮ್ಮ ಖುಷಿ ಅದು. ಟೇಸ್ಟಿಗೆ ಹೆಂಗೆ ಬೇಕು ಹಂಗೆ ತಿನ್ಬೋದು. ನಾನು ಇನ್ನೊಂಚೂರು ಹಾಲು ಹಾಕ್ಬಿಟ್ಟು ಮತ್ತೆ ಮುಚ್ಚಿ ಒಂದು ನಿಮಿಷ ಬೇಯಿಸ್ತೀನಿ, ಒಂದು ಎರಡು ನಿಮಿಷ ಅಷ್ಟೇ. ನೋಡಿ ಬೇಯಿತು. ಬ್ರೆಡ್ಡು, ಕ್ಯಾರೆಟು, ಹಾಲು, ತುಪ್ಪ ಇದಿಷ್ಟು ಇದ್ರ ಜೊತೆಗೆ ಬೆಂದಿದೆ. ಆಮೇಲೆ ಹುರಿದಂಥ ಗೋಡಂಬಿ ದ್ರಾಕ್ಷಿನ ಹಾಕಬೇಕು. ಅದಾದಮೇಲೆ ನಾವು ನಾನು ಏಲಕ್ಕಿನ ಸಕ್ಕರೆ ಜೊತೆಗೆ ಹಾಕಿ ಪುಡಿ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಅದನ್ನು ಹಾಕ್ಕೊಂಡ್ಬಿಟ್ಟು ನಮಗೆ ಸ್ವೀಟೆಲ್ಲ ನೋಡ್ಕೊಳ್ಬೇಕು ಎಷ್ಟು ಬೇಕು ಅಂತ, ತಿಕ್ನೆಸ್ ನೋಡ್ಕೊಳ್ಬೇಕು. ಬೇಕು ಅಂದರೆ ಇನ್ನೊಂಚೂರು ಹಾಲನ್ನು ಹಾಕ್ಕೊಳ್ಬೋದು. ಇದೆಲ್ಲ ಆದಮೇಲೆ ನೋಡಿ ಎಷ್ಟು ಚೆನ್ನಾಗಾಯ್ತಲ್ವ, ತುಂಬ ಚೆನ್ನಾಗಾಗುತ್ತೆ. ಗೊತ್ತೇ ಆಗಲ್ಲ ನಮಗೆ ಅದು ಬ್ರೆಡ್ ಹಾಕಿದಾರಾ, ಕ್ಯಾರೆಟ್ ಯೂಸ್ ಮಾಡಿದಾರಾ, ಕ್ಯಾರೆಟ್ ಗ್ರೈಂಡ್ ಮಾಡಿದಾರಾ, ಆ ಥರ ಎಲ್ಲ ಅನಿಸುತ್ತೆ. ತುಂಬ ಚೆನ್ನಾಗಿರುತ್ತೆ ಕ್ಯಾರೆಟ್ ಬಾಸುಂದಿ ಇದು. ನೋಡಿ ಎಷ್ಟು ಚೆನ್ನಾಗಾಯ್ತು. ಈಗ ಇದಾದಮೇಲೆ ಸರ್ವ್ ಮಾಡ್ಕೊಳ್ಬೋದು ನಾವು. ತುಂಬ ಟೇಸ್ಟಿಯಾಗಿರುತ್ತೆ ಆ ಸ್ವೀಟು, ಒಂದು ಲೈಟ್ ಸ್ವೀಟು, ಆ ಬ್ರೆಡ್ದು ಟೇಸ್ಟು ಅದೆಲ್ಲ. ಇಳಿಸು ಸ್ಟವ್ ಆಫ್ ಮಾಡಿದ್ಮೇಲೆ ಹಾಲಿನ ಕೆನೆ ತೆಗೆದಿಟ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೊಳ್ಬೇಕು. ಅದನ್ನು ಹಾಕ್ಬಿಟ್ಟು ಸ್ಟವ್ ಆಫ್ ಮಾಡಿಬಿಡ್ಬೇಕು. ಆ ಹಾಲಿನ ಕೆನೆಗೆ ಒಂದು ಟೇಸ್ಟ್ ಬರುತ್ತೆ. ಅದಾದಮೇಲೆ ಸರ್ವ್ ಮಾಡ್ಕೊಳ್ಳೋದು. ನೋಡಿ ಎಷ್ಟು ಚೆನ್ನಾಗಿ ಅನಿಸುತ್ತೆ. ಇದನ್ನು ಫ್ರಿಡ್ಜಲ್ಲಿ ಇಟ್ಕೊಂಡು ಕೋಲ್ಡಾಗೂ ತಿನ್ಬೋದು, ಬಿಸಿಯಾಗೂ ತಿನ್ಬೋದು, ಎರಡು ಆಪ್ಷನು ಇರುತ್ತೆ. ಮನೇಲಿ ಮಾಡಿ ನೋಡಿ, ಮಾಡಿಬಿಟ್ಟು ನನಗೆ ಹೇಳಿ. ಅಲ್ಲಿವರೆಗೂ take care, bye, thank you.